ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದಲ್ಲಿ ಸಂತ ಸೇವಾಲಾಲ್ ಅವರ ಇನ್ನೂರ ಎಂಬತ್ತೈದನೇ ಜಯಂತಿ ಆಚರಣೆ. ದಾಂಡೇಲಿ ನಗರದ ಅಂಬೇವಾಡಿಯಲ್ಲಿರುವ ತಾಲೂಕು ಆಡಳಿತ ಸೌಧದಲ್ಲಿ ಸಂತ ಸೇವಾಲಾಲ್ ಅವರ ಇನ್ನೂರ ಎಂಬತ್ತೈದನೇ ಜಯಂತಿ ಕಾರ್ಯಕ್ರಮವನ್ನು ಇಂದು ಗುರುವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆಗೆ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದ ಆರಂಭದಲ್ಲಿ ಸಂತ ಸೇವಾಲಾಲ್ ಅವರ ಭಾವಚಿತ್ರಕ್ಕೆ ಪುಷ್ಪ ಗೌರವವನ್ನು ಸಲ್ಲಿಸಲಾಯಿತು. ಆ ನಂತರ ಮಾತನಾಡಿದ ತಹಶೀಲ್ದಾರ್ ಎಂಎನ್ ಮಠದ್ ಅವರು, ಸಮಾಜದ ಓರೆ ಕೋರೆಗಳನ್ನು ಬಲ್ಲವರಾಗಿದ್ದ ಸಂತ ಸೇವಾಲಾಲ್ ಅವರು ಪ್ರತಿಯೊಂದು ವಿಚಾರವನ್ನು ಸಮರ್ಥವಾಗಿ ವಿಶ್ಲೇಷಣೆ ಮಾಡಿ ಅದರಿಂದಾಗುವ ಅಪಾಯವನ್ನು ಜನಮಾನಸಕ್ಕೆ ತಿಳಿ ಹೇಳುತ್ತಿದ್ದರು. ಸರ್ವ ಸಮಾನತೆಯ ಸಮಾಜ ನಿರ್ಮಾಣಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಂಡಿದ್ದರು ಎಂದರು. ಈ ಸಂದರ್ಭದಲ್ಲಿ ಬಂಜಾರ ಸಮಾಜದ ಪ್ರಮುಖರುಗಳಾದ ಹರಿ ಎಂ ರಾಮದುರ್ಗ, ಮಂಜು ರಾಥೋಡ್, ಲಕ್ಷ್ಮಣ್ ಕೆ ನಾಯ್ಕ್, ಶಂಕರ್ ಲಮಾಣಿ, ರಮೇಶ್ ಎಸ್ ನಾಯ್ಕ್, ಮಂಜುನಾಥ್ ಕೆ ಕಾರಬಾರಿ, ಲೋಕೇಶ್ ಎಂ ಲಮಾಣಿ, ರಮೇಶ್ ಪಿ ಲಮಾಣಿ, ವಿಜಯ್ ಲಮಾಣಿ, ಆನಂದ್ ಲಮಾಣಿ ಹಾಗೂ ಸಮಾಜ ಬಾಂಧವರು ಮತ್ತು ತಹಶೀಲ್ದಾರ್ ಕಾರ್ಯಾಲಯದ ಕಂದಾಯ ನಿರೀಕ್ಷಕರಾದ ರಾಘವೇಂದ್ರ ಪಾಟೀಲ್, ಆಹಾರ ನಿರೀಕ್ಷಕರಾದ ಗೋಪಿ ಚವ್ಹಾಣ್ ಹಾಗೂ ತಾಲೂಕು ಆಡಳಿತ ಸೌಧದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.